ಅವ್ರಿಗೆ ಏನು ದೊಡ್ಡ ತಲೆನೋವು ಅಂದ್ರೆ ವಕೀಲರ ಮುಂದಾಳತ್ವ ಹಾಕ್ಬಿಟ್ಟವೆಲ್ಲ, ಅದು ದೊಡ್ಡ ಸಮಸ್ಯೆ ಆಗ್ಬಿಟ್ಟೈತಿ. ವಕೀಲರ ಮುಂದಾಳತ್ವಕ್ಕೆ ಹೆಂಗಪ್ಪ ವಕೀಲರನ್ನ ಹೆಂಗೆ ಮುಟ್ಟೋದು, ಹೆಂಗೆ ಅವ್ರು ಟಚ್ ಮಾಡೋದು ಅಂತೇಳಿ ಆ ಉದ್ದೇಶಕ್ಕೋಸ್ಕರ ಹೆಂಗಾರು ಮಾಡಿ ಅವ್ರನ್ನ ಎದುರಿಸಿ ಬೆದರಿಸಿ ಒಟ್ಟಾರೆ ಬಂದ್ ಮಾಡಬೇಕು.
ಈಗ ಸ್ವಾಮೀಜಿ,
ಒಟ್ಟಾರೆ ಲಿಂಗಾಯತರ ಶಕ್ತಿಯನ್ನು ವೀಕ್ ಮಾಡುವಂಥ ತಂತ್ರಗಾರಿಕೆ. ಅವ್ರು ಏನು ತಿಳ್ಕೊಂಡಿದ್ರು, ಲಿಂಗಾಯತರು ಏನು ಹೋರಾಟ ಮಾಡಲ್ಲ ಬಿಡು, ಇವರು ನಮ್ಮ ಶಕ್ತಿ ಎದುರ್ತಾರೆ, ನಾವೇನು ಅನ್ಕೊಂತಾರೆ, ನಮ್ಮ ಮತಗಳನ್ನು ತೋರಿಸಿ ಎದುರಿಸ್ಬೋದು ಅಂತ ತಿಳ್ಕೊಂಡಿದ್ರು. ಯಾವಾಗ ಲಿಂಗಾಯತ ಶಕ್ತಿ ವಿಧಾನಸೌಧಕ್ಕೆ ಬರ್ತಾ ಅಂದ್ಕೊಳ್ಳೇನೆ ಅವ್ರಿಗೊಂದು ರೀತಿ ದೊಡ್ಡ ಚಿಂತೆ ಆಗೈತಿ. ಇವತ್ತು ಹೋರಾಟ ಮಾಡೋಕೆ ರೆಡಿ ಆಗ್ಯಾರಪ್ಪ ಅಂತಂದರೆ, ಶತಮಾನಗಳ ನಂತರದಲ್ಲಿ ಇದುವರೆಗೂ ಆ ಸರ್ಕಾರಗಳು ಲಿಂಗಾಯತರ ಹೋರಾಟವನ್ನು ಹತ್ತಿಕ್ಕುವಂಥ, ಲಿಂಗಾಯತರ ವಾಯಸ್ಸನ್ನು ಹತ್ತಿಕ್ಕುವಂಥ ಪ್ರಯತ್ನ ಮಾಡಿದ್ರು. ಇವತ್ತು ಅವ್ರು ಏನೇ ಹತ್ತಿಕ್ಕುವಂಥ ತಂತ್ರಗಾರಿಕೆ ಮಾಡಿದ್ರೆ ಮೆಟ್ಟಿ ನಿಂತು ಹೋರಾಟ ಮಾಡಕತ್ತಾರಲ್ಲ, ಆ ಹೋರಾಟವನ್ನು ಹಿಂಗಾದ್ರೂ ಹತ್ತಿಕ್ಕುವಂಥ ಷಡ್ಯಂತ್ರ ಮಾಡಕತ್ತಾರೆ ಸರ್ಕಾರ.
ಸ್ವಾಮೀಜಿಗೆ ನಿಮ್ಮ ಸಮುದಾಯದ ಶಾಸಕರು, ಸಚಿವರು ಏನಾದರೂ ಸಂಪರ್ಕ ಮಾಡಿದಾರ ನಗರ ಜಿಲ್ಲಾಧಿಕಾರಿಗಳು?
ಇಲ್ಲ ನೋಡ್ರಿ, ಅವ್ರ ಏನು ಸಚಿವರು ಶಾಸಕ ಏನಾಗೈತೆ ನಮ್ಮ ಸಚಿವರು ಆ ಹಳೆ ಮೈಸೂರು ಭಾಗದಿಂದ ಬರುವಂಥ ಶಾಸಕರು ಮನೆ ಕರ್ಕೊಂಡು ಹೋಗೋದು, ಚಹಾ ಕುಡಿಸೋದು, ಫ್ಲೆಕ್ಸ್ ಹಾಕೋದು, ತಿಂಡಿ ತಿನ್ಸೋದು, ಟೂರ್ ಕರ್ಕೊಂಡು ಹೋಗೋದು, ಇದೇ ಆಗೈತೆ ನೋಡಿ. ಎಲ್ಲ ಬ್ಯಾನರ್ ಹಾಕಿರಲ್ಲ, ಅವ್ರಿಗೆ ನಾಚಿಕೆ ಬರ್ಬೇಕು. ಪಂಚಮಸಾಲಿ ಹೋರಾಟಗಾರರಿಗೆ ಸ್ವಾಗತ ಅಂತ ಒಂದು ಬ್ಯಾನರ್ ಇಲ್ಲ. ಎಲ್ಲ ತಮ್ಮ ಮುಖ್ಯಮಂತ್ರಿಗಳ ಬ್ಯಾನರು, ಉಪಮುಖ್ಯಮಂತ್ರಿ ಬ್ಯಾನರು, ತಮ್ಮ ಸಚಿವರ ಬ್ಯಾನರ್ ಹಾಕಿ ಏನು ಒಳ್ಳೊಳ್ಳೆ ಪೋಸ್ ಕೊಟ್ಟಾರ. ನಾಚಿಕೆ ಬರ್ಬೇಕು. ನಿಮ್ಗೆ ಒಬ್ರದಾದ ಶಾಸಕರು ಬ್ಯಾನರ್ ಹಾಕ್ತಾರ ಆ ಭಾಗದವರು, ನಿಮ್ಗೆ ಒಬ್ರಿಗಾರ ಮನೆ ಕರ್ಕೊಂಡು ಚಹಾ ಕುಡಿಸ್ತಾರ. ಇಂಥ ಹುಚ್ಚಿದ್ರಿ ನೀವು. ಅವ್ರು ರೆಡ್ ಕಾರ್ಪೆಟ್ ಹಾಕಿ ಆಸೆ ತೋರಿಸಿ, ಚಹಾ ಕುಡಿಸಿ, ಜೋಗ್ ಫಾಲ್ಸ್ ತೋರಿಸೋದು, ಗೋಕಾಕ್ ಫಾಲ್ಸ್ ತೋರಿಸೋದು, ಕೊಲ್ಲೂರು ಮುಂಬ ಏನೋ ಕೊಲ್ಲಾಪುರ ಲಕ್ಷ್ಮಿ ತೋರಿಸೋದು ಮಾಡ್ತಿರಲ್ಲ. ನೀವು ಪ್ರಶ್ನೆ ಕೇಳ್ರಿ, ನಮ್ಮ ಕರ್ನಾಟಕ ಉತ್ತರ ಕರ್ನಾಟಕದಲ್ಲಿ ಕೃಷ್ಣಾ ಮೇಲ್ದಂಡೆ ಯೋಜನೆಗೆ ಅನ್ಯಾಯ ಆಗೈತಿ, ಮಹದಾಯಿಗೆ ಇನ್ನೂ ಏನು ನ್ಯಾಯ ಸಿಕ್ಕಿಲ್ಲ, ಉತ್ತರ ಕರ್ನಾಟಕ ಡೆವಲಪ್ಮೆಂಟ್ ಆಗಿಲ್ಲ, ಪಂಚಮಸಾಲಿ ಹೋರಾಟ ನ್ಯಾಯ ಸಿಕ್ಕಿಲ್ಲ, ಇದ್ರ ಬಗ್ಗೆ ಮಾತಾಡಕ್ಕೆ ಹೇಳ್ಬಿಟ್ಟು ನೀವೇ ಅವ್ರ ರತ್ನಗಂಬಳಿ ಆಗ್ತಿರಪ್ಪ, ನೀವು ಹೆಂಗೆ ಅವ್ರು ನೊಂದ್ಕೊಂಡು ನಿಮ್ಮ ಹಕ್ಕನ್ನು ಕೇಳ್ತೀರಿ? ಆ ದೃಷ್ಟಿಯಿಂದ ಆ ಶಾಸಕರಿಗೆ ಕೇವಲ ಹಳೆ ಮೈಸೂರು ಬರುವಂಥ ಅವ್ರ ಸ್ನೇಹಿತರನ್ನ, ಅವ್ರ ಪಕ್ಷದ ಮುಖಂಡರಿಗೆ ಮನೆ ಕರೆಸಿ ಊಟ ಮಾಡಿಸೋದು, ಪೆಂಡಾಲ್ ಹಾಕ್ಸೋದು, ಇದ್ರ ಕಡೆ ಗಮನ ಐತಿ ಹೊರತು 10 ದಿನಗಳ ಕಾಲ ನಮ್ಮ ಜನರ ಪ್ರಶ್ನೆ ಕೇಳುವಂಥ ಪ್ರಯತ್ನವನ್ನ ಎಲ್ಲ ಪುಣ್ಯಾತ್ ಒಬ್ಬರು ಇಬ್ರು ಅಂತವ್ರು ಮಾಡ್ಬೋದು. ಉಳಿದವ್ರ ದೃಷ್ಟಿಯಲ್ಲೇ ಬರೀ ಇವ್ರಿಗೆ ಟೂರಿಗೆ ಅಂತ ಬರ್ತಾರೆ, ಇವ್ರಿಗೆ ಕರ್ಕೊಂಡು ಸುತ್ತಮುತ್ತ ಸೈಟ್ ಸೀನ್ ತೋರಿಸೋದು, ಊಟ ಮಾಡಿ ಕಳ್ಸೋದು ಅಂತ ಲೆಕ್ಕದಲ್ಲಿ ನಮ್ಮವ್ರು ಸೇರ್ಕೊಂಡ್ಬಿಟ್ಟಾರೆ. ಅದು ಭಾಳ ಬೇಜಾರು.
10ನೇ ತಾರೀಕು ಅಧಿವೇಶನದಲ್ಲಿ ವಿಚಾರಗಳನ್ನು ಪ್ರಸ್ತಾಪ ಮಾಡ್ಬೇಕಂತೇಳಿ ಕರೆ ಕೊಡ್ತಿರಲ್ಲ ಸ್ವಾಮೀಜಿಯವರು,
ಹಲೋ. ಇನ್ನೂ ಇಲ್ಲ ರೀ,
ಈಗ ನಮ್ಮ ಎಲ್ಲ
ಏನು ಎಚ್ಚರಿಕೆ?
ಕಳಿಸ್ತೇನೆ ರೀ.
ಶಾಸಕರಿಗೆ ಈ ಮೂಲಕ ಇಚ್ಛೆ ಪಡ್ತೀನಿ, ನಿಮ್ಮ ಎಲ್ಲ ನಮ್ಮ ಪಂಚಮಸಾಲಿ ಜನಾಂಗ ಶಾಸಕರು 10ನೇ ತಾರೀಕು ಹೋರಾಟಕ್ಕೆ ಕಡ್ಡಾಯವಾಗಿ ನೀವು ಹಾಜರಿರಬೇಕು.
ಇನ್ನೂ ಇಲ್ಲ ರೀ, ಚಾಲು ಐತೆ. ಹೌದು ರೀ.
ನೀವೇನಾದರೂ ಯಾವ್ದಾರ ಮಾತು ಕೇಳ್ಕೊಂಡು ತಪ್ಪಿಸ್ಕೊಳ್ಳೋ ಪ್ರಯತ್ನ ಮಾಡಿದರೆ ಮುಂದೆ ಜನ ನಿಮ್ಮನ್ನು, ನೀವು ಹೆಂಗೆ ಜನರನ್ನು ಹೋರಾಟವನ್ನು ತಪ್ಪಿಸ್ಕೊಳ್ಳೋ ಪ್ರಯತ್ನ ಮಾಡ್ತೀರಿ, ನೀವು ಅವ್ರ ಮನೆಗೆ ಓಟ್ ಕೇಳಕ್ಕೆ ಹೋದಾಗ ನಿಮ್ಮ ನೋಡಿ ಜನ ತಪ್ಪಿಸ್ಕೊಳ್ಳೋ ಕಾಲ ಬರುತ್ತೆ. ಆ ದೃಷ್ಟಿಯಿಂದ ನಿಮ್ಮ ಮೇಲೆ ಗೌರವ ಇಟ್ಟರೆ, ನಂಬಿಕೆ ಇಟ್ಟಿದ್ರೆ ಎಲ್ಲ 20 ಜನ ಪಂಚಮಸಾಲಿ ಶಾಸಕರು, ಅದು ಕಾಂಗ್ರೆಸ್ ಇರಲಿ, BJP ಇರಲಿ, JDS ಇರಲಿ, ಎಲ್ಲರೂ ಕಂಪಲ್ಸರಿ ನಾಳೆ ಹೋರಾಟಕ್ಕೆ ಬರಬೇಕು. ಮಾಜಿಗಳೇನು ಮನೆ ಕುಂತಿರಲ್ಲ, ನೀವು ಸಹ ಹೋರಾಟಕ್ಕೆ ಬರಬೇಕು, ಬಂದು ಭಾಗವಹಿಸಿ ಬೆಂಬಲ ಕೊಡಬೇಕು. ಇಲ್ಲದೆ ಹೋದರೆ ಜನರ ಮನಸ್ಸಿನಿಂದ ದೂರ ಹೋಗುವಂಥ ಕಾಲ ಸನ್ನಿಹಿತ ಬರುತ್ತೆ ಅನ್ನುವಂಥ ಎಚ್ಚರಿಕೆ ಮಾತನ್ನು ನಮ್ಮೆಲ್ಲ ಶಾಸಕರು ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಡಿಸೆಂಬರ್ 10ನೇ ತಾರೀಕು ಉಪವಾಸ ಸತ್ಯಾಗ್ರಹ ಮಧ್ಯಾಹ್ನ 1 ಗಂಟೆ ನಂತರ ಆರಂಭ ಮಾಡ್ತಾ ಅಥವಾ ಬೆಳಗಿಂದ?
ಈಗ ನೋಡ್ರಿ, ನಮ್ಮ ಹೋರಾಟವನ್ನು ಇದೇ ರೀತಿ ಹತ್ತಿಕ್ಕೋ ಪ್ರಯತ್ನ ಮಾಡಿದರೆ, ವಿಧಾನಸೌಧದ ಕಾರ್ಯಕ್ರಮಕ್ಕೂ ನಮ್ಮ ಸಮಾವೇಶಕ್ಕೂ ತೊಂದರೆ ಕೊಡೋ ಪ್ರಯತ್ನ ಮಾಡಿದರೆ, ನಾ ಜನರ ಜೊತೆಗೆ ಸಾಧ್ಯವಾದರೆ ಉಪವಾಸ ಸತ್ಯಾಗ್ರಹ ಕೈಗೊಳ್ಳಲಿಕ್ಕೂ ನಾ ಸಿದ್ಧರಿದ್ದೇನೆ.
ಸರಿ.
ಸ್ವಾಮೀಜಿ
ಅವತ್ತೇ ಅಂದರೆ ಸುವರ್ಣಸೌಧ ಗೇಟ್ ಮುಂದೆ.
ಗೇಟ್ ಮುಂದೆ ಕೂಡ್ತೀವಿ. ಏನು ಹಿಂಗೆ ತೊಂದರೆ ಕೊಟ್ಟರು, ಹಿಂಗೆ ಅನ್ಯಾಯ ಮಾಡೋ ಪ್ರಯತ್ನ ಮಾಡಿ ಹತ್ತಿಕ್ಕೋ ಪ್ರಯತ್ನ ಮಾಡಿದ್ರೆ ನಮ್ಮ ಜನರಿಗೆ ಕರ್ಕೊಂಡು ನಾನೇ ಸುವರ್ಣ ವಿಧಾನಸಭೆ ಗೇಟ್ ಮುಂದೆ ಸತ್ಯಾಗ್ರಹ ಮಾಡೋಕ್ಕೆ ರೆಡಿ ಇದ್ದೀನಿ.
ಇವತ್ತೇನೋ ಪೆಂಡಾಲ್ ಹಾಕಿದ್ದನ್ನೇನೋ ತೆಗ್ಸಿದ್ರು ಅಂತ.
ಅಲ್ಲ, ಅವರು ಅಷ್ಟು ಮಟ್ಟಿ ಮಾಡಿದ್ರು ಅಂದರೆ ಎದುರಿಸೋ ಪ್ರಯತ್ನ ಮಾಡ್ತಾರೆ. ಅವ್ರೇನು ಬ್ರಿಟಿಷ್ ಮಾಡ್ತಿದ್ರಲ್ಲ, ಹಂಗೆ ಎದುರಿಸೋ ಪ್ರಯತ್ನ ಮಾಡ್ತಾರೆ. ನಾವು ಬಗ್ಲಿಲ್ಲ. ನೀವು ಪೆಂಡಲ್ ಕಿತ್ಕೊಂಡು ಹೋಗ್ತಾರೆ, ಕಿತ್ಕೊಂಡು ಹೋಗ್ರಿ, ಮೈ ಕಿತ್ಕೊಂಡು ಕಿತ್ಕೊಂಡು ಹೋಗ್ರಿ, ಗುಡಾರ ಹಾಕೊಂಡು ಕುತ್ಕೊಂಡು ಹೋರಾಟ ಮಾಡ್ತೀವಿ ಅಂತ ಹೇಳಿದ ಮೇಲೆ ಈಗ ನಮ್ಮೆಲ್ಲರ ಹೋರಾಟ ಮಾಡಿದ್ದು ಅವ್ರು ಕೊಟ್ಟಾರ. ಇದನ್ನು ಕೊಟ್ಟು ಇದನ್ನು ಕಸ್ಕೊಂಡು ಹೋದ್ರು. ಈ ರೀತಿ ಮಾಡಕತ್ತಾರೆ. ನಾಳೆ ಅಕಸ್ಮಾತ್ ನಾಳೆ ಇದೇ ಆದೇಶ ವಾಪಸ್ ಕೊಡ್ಬೇಕು, ಮತ್ತು ಅದಕ್ಕೆ ತೊಂದರೆ ಕೊಡ್ಬೋದು. ಅದಕ್ಕೆ ಅವ್ರು ಏನು ಮಾಡ್ತಾರೆ, ನಮ್ಮ ಶಾಸಕರುಗಳು ಮಾತಾಡಕತ್ತಾರೆ DC ಅವ್ರ ಜೊತೆಗೆ. ಜಿಲ್ಲಾಧಿಕಾರಿಗಳು ಹೇಳಕ್ಕೆ ಇಚ್ಛೆ ಪಡ್ತೀನಿ, ಪ್ರಾಮಾಣಿಕವಾದಂಥ ಹೋರಾಟಕ್ಕೆ ನ್ಯಾಯ ಕೊಡಲಿ, ಹತ್ತಿಕ್ಕೋ ಪ್ರಯತ್ನ. ನಿಮ್ಮ ಹೆಸರು ಚೆನ್ನಾಗೈತೆ, ಒಳ್ಳೆ ಭಾವೈಕ್ಯತೆ ವ್ಯಕ್ತಿ, ಹಿಂದೂ ಮುಸ್ಲಿಮು ಜನಪರ ವ್ಯಕ್ತಿ ಅಂತೇಳಿ ನಿಮ್ಮ ಬಗ್ಗೆ ಭಾಳ ಅಭಿಮಾನ ಇತ್ತು, ಚೆನ್ನಾಗಿ ಹಾಡು ಹೇಳ್ತಾರೆ ಅಂತೇಳಿ. ನೀವು ಯಾರ್ದ ಮಾತು ಕಟ್ಕೊಂಡು ಮಾಡಿದ್ರಪ್ಪ ಅಂದರೆ ನಮ್ಮ ಜನರ ಭಾವನೆಯಿಂದ ನಿಮಗೆ ಅಗೌರವ ಬರೋ ಸಾಧ್ಯತೆ ಐತಿ. ಅದನ್ನು ವಾಪಸ್ ಕೊಡೋ ಪ್ರಯತ್ನ ಮಾಡಿ ಅಂತ ನಾನು DC ಅವ್ರಿಗೆ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಜೈ ಪಂಚಮಸಾಲಿ.